ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ಎಷ್ಟೋ ಜನಕ್ಕೆ ನಾವು ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರ ಬಹಳಷ್ಟು ಜನಕ್ಕಿದೆ. ನಮಗೆ ಗೌರ್ಮೆಂಟ್ ಉದ್ಯೋಗ ಬೇಕು, ಸರ್ಕಾರಿ ಉದ್ಯೋಗ ಬೇಕು, ಸರ್ಕಾರಿ ಉದ್ಯೋಗದಲ್ಲಿ ನಾವು ಒಳ್ಳೆಯ ಒಂದು ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥದ್ದಿದೆ. ಇನ್ನು ಕೆಲವರಿಗೆ ನಮ್ಮ ಆರೋಗ್ಯದ ಸಮಸ್ಯೆಗಳು ಬಹಳ ಒಂದು ಏನು ಔಷಧಿ ತೊಗೊಂಡ್ರೂ ಅದು ಕಡಿಮೆನೇ ಆಗಲ್ಲ, ಬಹಳವಾಗಿ ತೊಂದರೆ ಕೊಡ್ತಾ ಇದೆ, ಬಹಳವಾಗಿ ಕಷ್ಟ ಕೊಡ್ತಾ ಇದೆ. ಹೊಟ್ಟೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ತಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಕಾಲುಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಇವೆಲ್ಲ ಬಹಳ ಕಷ್ಟ ಕೊಡ್ತಾ ಇದೆ ಅಂದಾಗ ಇದಕ್ಕೆ ಒಂದು ಯಕ್ಷಿಣಿಯ ಸಹಾಯ ಬಹ ಬಹಳ ಅತಿ ಅವಶ್ಯಕ. ಅದು ಯಾವ ಯಕ್ಷಿಣಿ ಅಂತ ಹೇಳಿದ್ರೆ ಪ್ರಮದ yakshini siddi ಸಾಧನೆ. ಪ್ರಮದ yakshini siddi ಸಾಧನೆ ಹದಿನೆಂಟು ಬೀಜಾಕ್ಷರಗಳು ಇರ್ತಕ್ಕಂಥ ಮೂಲ ಮಂತ್ರದಿಂದ ಈ ದೇವಿಯ ಜಪವನ್ನು ಮಾಡುವಂಥದ್ದು, ಸಿದ್ಧಿಯನ್ನು ಮಾಡಿಕೊಳ್ಳುವಂಥದ್ದು ಪ್ರಮದ yakshini siddi ಸಾಧನೆ. ತಮ್ಮ ಮನೆಯಲ್ಲೇ ದೇವ್ರ ಮನೆ ಹತ್ರ ಕೂತ್ಕೊಳ್ಳೋದು ಅಥವಾ ಪ್ರಶಾಂತವಾಗಿ ಯಾರೂ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡು ಈ ಸಾಧನೆಯನ್ನು ಮಾಡ್ಕೊಳ್ಳೋದು. ಈ ಪ್ರಮದ yakshini siddi ಸಾಧನೆ ಎಷ್ಟು ಒಳ್ಳೆಯ ಒಂದು ಫಲವನ್ನು ಕೊಡುತ್ತೆ ಅಂದರೆ, ನಿಮಗೆ ಕೂಡಲೇ ಒಂದು ಉದ್ಯೋಗ, ನಿಮಗೆ ಈಗ ಅಬ್ರಾಡಲ್ಲಿರ್ಬೋದು, ನಂಗೆ ಉದ್ಯೋಗದ ಸಮಸ್ಯೆ ಆಗಿದೆ ಅಥವಾ ಏನೋ ಒಂದು ತೊಂದರೆಗಳಾಗಿದೆ, ಈ ಪ್ರಮದ ಯಕ್ಷಿಣಿ ತುಂಬ ಅನುಕೂಲವನ್ನು ಮಾಡಿಕೊಡ್ತಾಳೆ. ಸರ್ಕಾರಿ ಗೌರ್ಮೆಂಟ್ ನಮಗೆ ಉದ್ಯೋಗ ಬೇಕು, ನಾವು ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ವಿ, ಅದು ಅನುಕೂಲ ಆಗ್ತಾ ಇಲ್ಲ ಅಂದಾಗ ಅದರಲ್ಲಿ ಈ ದೇವಿ ಪ್ರಮದ ಯಕ್ಷಿಣಿ ತುಂಬ ಅನುಕೂಲವನ್ನು ಮಾಡಿಕೊಡ್ತಾಳೆ. ಇನ್ನು ನಮಗೆ ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆಗಳಾಗಿದೆ, ಯಾವುದೇ ಔಷಧಿ ತಗೊಂಡ್ರು ನಮಗೆ ಅನುಕೂಲ ಅಂತಕ್ಕಂಥ ಸಿಗ್ತಾ ಇಲ್ಲ ಅಂದಾಗ ಈ ಪ್ರಮದ yakshini siddi ಸಾಧನೆ ಇದೆಯಲ್ಲ, ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಮಹಾಮಾಯೆಯಾಗಿರ್ತಕ್ಕಂಥ ಈ ಪ್ರಮದ ಯಕ್ಷಿಣಿ ಬಹಳಷ್ಟು ಅನುಕೂಲ ಅಭಿವೃದ್ಧಿಯನ್ನು ಮಾಡಿಕೊಟ್ಟು ಜನಗಳಿಗೆ ಬಹಳಷ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ವಿಜಯ ಮಾಡಿಕೊಟ್ಟಿದ್ದಾಳೆ. ಅಂತಹ ಪ್ರಮದ ಯಕ್ಷಿಣಿಯ ಸಿದ್ಧಿ ಸಾಧನೆಯನ್ನು ನಾವು ಬಹಳ ವರ್ಷಗಳ ಹಿಂದೆ ಮಾಡಿಕೊಂಡು ಅದನ್ನು ಒಂದಷ್ಟು ಜನಗಳಿಗೆ ಈ ಒಂದು ಸಾಧನೆಯನ್ನು ಕೊಟ್ಟಿದ್ವಿ. ಅವರು ಕೂಡ ಈ ಪ್ರಮದ ಯಕ್ಷಿಣಿಯ ಸಿದ್ಧಿ ಸಾಧನೆಯನ್ನು ಪ್ರತಿ ದಿವಸ ಕೂಡ ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಪೀಣ್ಯದಾಸರಳ್ಳಿ ಅಂತಕ್ಕಂಥ ಜಾಗದಲ್ಲಿ ಒಬ್ಬರು ಬ್ರಾಹ್ಮಣರು ಈ ಒಂದು ಯಕ್ಷಿಣಿ ಸಾಧನೆಯನ್ನು ನನ್ನಲ್ಲಿ ಹದಿನೈದು ವರ್ಷದ ಹಿಂದೆ ತಗೊಂಡೋಗಿದ್ರು. ಇವತ್ತಿನ ದಿವಸ ಅವರು ಬಹಳ ಒಂದು ಕೋಟ್ಯಾಧಿಪತಿಗಳಾಗಿದ್ದಾರೆ, ಬಹಳಷ್ಟು ಹೆಸರು ಮಾಡಿದ್ದಾರೆ. ಅವರ ಒಂದು ಮಕ್ಕಳು ವಿದೇಶದಲ್ಲಿ ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ ಫಲವನ್ನು ಕೊಟ್ಟಿದ್ದಾರೆ.
ಇಂತಹ ಒಂದು ಯಕ್ಷಿಣಿ ಪ್ರಮದ ಯಕ್ಷಿಣಿ ಸಿದ್ಧಿ ಸಾಧನೆ ಯಾರಿಗಾದ್ರು ಬೇಕು ಅಂತ ಹೇಳಿದ್ರೆ ಬಂದು ಈ ಒಂದು ಸಿದ್ಧಿಯನ್ನು, ಇಂಟ್ರೆಸ್ಟ್ ಇದೆ ನನಗೆ ಸಿದ್ಧಿ ಸಾಧನೆ ಮಾಡೇ ಮಾಡ್ತೀನಿ ಅಂತಕ್ಕಂಥವ್ರು ಮಾತ್ರ ಬನ್ನಿ, ಬಂದು ಈ ಸಾಧನೆಯನ್ನು ತಗೊಂಡೋಗಿ, ನಿಮಗೆ ಬಹಳಷ್ಟು ಅನುಕೂಲ ಅಭಿವೃದ್ಧಿಗಳಾಗತ್ತೆ. ನಮಸ್ಕಾರ.